ಕಳ್ಳತನ ಮಾಡಿದ್ದನ್ನ ನೋಡಿದಂತಹ ಹೋಟೆಲ್ ಮಾಲೀಕನನ್ನ ಹತ್ಯೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಮೇಲೆ ಮಂಡ್ಯ ಪೊಲೀಸರು ಗುಂಡಿನ ದಾಳಿ ಮಾಡಿದ್ದಾರೆ. ಕಳ್ಳತನ ಮಾಡ್ತಾ ಇದ್ದಿದ್ದನ್ನ ನೋಡಿದ್ದಕ್ಕೆ ಹೋಟೆಲ್ ಮಾಲೀಕನನ್ನೇ ಹತ್ಯೆ ಮಾಡಿದ್ದಂತಹ ಕೇಸ್ ಬೆಳಕಿಗೆ ಬಂದಿತ್ತು. ಇದರ ಪ್ರಮುಖ ಆರೋಪಿ ಮೇಲೆ ಮಂಡ್ಯ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಬಂಧಿಸುವ ಸಂದರ್ಭದಲ್ಲಿ ಪೊಲೀಸ್ ಪೇದೆ ಮೇಲೆ ಚಾಕುವಿನಿಂದ ಕಿರಣ್ ಎಂಬಾತ ಹಲ್ಲೆ ಮಾಡಿದ್ದಾನೆ. ಪ್ರಮುಖ ಆರೋಪಿಯಾಗಿದ್ದ ಕಿರಣ್ ಹಲ್ಲೆಗೆ ಮುಂದಾಗಿದ್ದ. ಹೀಗಾಗಿ ಆತ್ಮರಕ್ಷಣೆಗಾಗಿ ಸಿಪಿಐ ಶ್ರೀಧರ್ ಅವರು ಆರೋಪಿ ಕಿರಣ್ ಕಾಲಿಗೆ ಗುಂಡೇಟು ಹಾಕಿದ್ದಾರೆ. ಹಲಗೂರು ಠಾಣೆ ಸಿಪಿಐ ಶ್ರೀಧರ್ರಿಂದ ಕೊಲೆ ಆರೋಪಿ ಮೇಲೆ ಫೈರಿಂಗ್ ನಡೆದಿದೆ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಭೀಮನಹಳ್ಳಿ ಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಗಸ್ಟ್ 17ಕ್ಕೆ ಕಿರುಗಾವಲು ಗ್ರಾಮದಲ್ಲಿ ಕಳ್ಳತನ ಆಗತ್ತೆ. ಮಹಾಲಕ್ಷ್ಮಿ ಜ್ಯುವೆಲರಿ ಶಾಪ್ನಲ್ಲಿ ಚಿನ್ನಾಭರಣ ದೋಚಿದ್ರು ಕಳ್ಳರು. ನಸುಕಿನ ಜಾವ 3 ಗಂಟೆಗೆ ಗ್ಯಾಸ್ ಕಟ್ಟರ್ ಬಳಕೆ ಮಾಡಿಕೊಂಡು ಶಟರ್ ಮುರಿದು ಕಳ್ಳತನ ಮಾಡಿದ್ರು. 110 ಗ್ರಾಂ ಚಿನ್ನ, 2 ಕೆಜಿ ಬೆಳ್ಳಿ ಕಳ್ಳತನ ಮಾಡಿದ್ದಂತಹ 5 ಕಳ್ಳರ ತಂಡ ಕಳ್ಳತನ ಮಾಡ್ತಾ ಇದ್ದಿದ್ದನ್ನ ಪಕ್ಕದ ಹೋಟೆಲ್ ಮಾಲೀಕ ನೋಡ್ಬಿಟ್ಟಿದ್ರು. ಇವರು ಗ್ಯಾಸ್ ಕಟ್ಟರ್ನಿಂದ ಕಟ್ ಮಾಡ್ತಾರೆ, ಒಳಗಡೆ ಹೋಗಿ ಕಳ್ಳತನ ಮಾಡ್ತಾರೆ, ಹೊರಗಡೆ ಬರ್ತಾ ಇರುವಂಥದ್ದು ಇದೆಲ್ಲವನ್ನೂ ಕೂಡ ಹೋಟೆಲ್ ಮಾಲೀಕ ಮಾದಪ್ಪ ನೋಡ್ಬಿಟ್ಟಿದ್ರು. ಕಳ್ಳತನ ನೋಡಿದ್ದಕ್ಕಾಗಿ ಉಸಿರುಗಟ್ಟಿಸಿ ಅವರನ್ನ ಹತ್ಯೆ ಮಾಡಿ ಈ ಖದೀಮರ ಗ್ಯಾಂಗ್ ಅಲ್ಲಿಂದ ಪರಾರಿಯಾಗಿತ್ತು. ಈಚಗೆರೆ ಗ್ರಾಮದ ಕಿರಣ್, ಕೊತ್ತತ್ತಿ ಗ್ರಾಮದ ಆನಂದ್, ಶರತ್, ಶ್ರೀನಿವಾಸ್, ಕೃಷ್ಣಾಚಾರಿ ಬಂಧಿತ ಆರೋಪಿಗಳು. ಕೇರಳದಲ್ಲೂ ವಾಹನ ಕಳ್ಳತನ ಕೇಸ್ನಲ್ಲಿ ಭಾಗಿಯಾಗಿದ್ದ ಆನಂದ್ ಅದಾದ ನಂತರವೂ ಕೂಡ ಕಳ್ಳತನವನ್ನೇ ತನ್ನ ಬಂಡವಾಳ ಮಾಡಿಕೊಂಡಿದ್ದ, ತನ್ನ ಚಾಳಿ ಮಾಡಿಕೊಂಡಿದ್ದ. ಮಂಡ್ಯದ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳು ಕೂಡ ದಾಖಲಾಗಿತ್ತು. ಇದಾದ ನಂತರ ಆತನನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೋದಂತಹ ಸಂದರ್ಭದಲ್ಲಿ ಅಲ್ಲಿಂದ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಚಾಕುವಿನಿಂದ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ. ಇದೇ ಸಂದರ್ಭದಲ್ಲಿ ಸಿಪಿಐ ಆತನ ಕಾಲಿಗೆ ಗುಂಡು ಹಾರಿಸಿ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಆರೋಪಿಯ ಕಾಲಿಗೆ ಗುಂಡು ಹಾರಿಸಿ ಆತನನ್ನ ಅರೆಸ್ಟ್ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಆರೋಪಿ ಕಿರಣ್ಣನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಪೊಲೀಸ್ ಅಧಿಕಾರಿಗಳು ಹೋಗಿದ್ರು. ಇದೇ ಸಂದರ್ಭದಲ್ಲಿ ಆತ ಪೊಲೀಸ್ ಪೇದೆ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಇದೇ ಸಂದರ್ಭದಲ್ಲಿ ಆರೋಪಿ ಕಿರಣ್ ಕಾಲಿಗೆ ಫೈರಿಂಗ್ ಮಾಡಿ ಆತನನ್ನ ಅರೆಸ್ಟ್ ಮಾಡಲಾಗಿದೆ.
ನಂಜೋ ಬೀಳಿಸ್ಕೊಂಡಿದ್ರೆ ಲಾಭ.
DSP ಮಳವಳ್ಳಿಯವರ ನೇತೃತ್ವದಲ್ಲಿ ಅನೇಕ ಅಧಿಕಾರಿಗಳು ಈ ಒಂದು ತಂಡದಲ್ಲಿ ಭಾಗಿಯಾಗಿದ್ದರು. ಸುಮಾರು 8 ತಂಡಗಳನ್ನು ಮಾಡಿ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡ್ತಾ ಇರುವಾಗ ಒಟ್ಟು 5 ಜನ ಆರೋಪಿತರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ನಾವು ತನಿಖೆ ಮಾಡಿದಾಗ ಗೊತ್ತಾಯಿತು. ಮುಖ್ಯವಾಗಿ ಹಲವು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ನಾವು ಪರಿಶೀಲನೆ ಮಾಡಿ ನೋಡಲಾಗಿ ಈ ಆರೋಪಿತರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ತಿಳಿದ ಮೇಲೆ ಇದರಲ್ಲಿ ಒಟ್ಟು 5 ಜನ ಆರೋಪಿತರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಪ್ರಮುಖ ಆರೋಪಿ ಕಿರಣ್ ಅಂತೇಳಿ, ಈತ ಮಂಡ್ಯ ತಾಲೂಕಿನ ಈಚಗೆರೆ ಗ್ರಾಮದವನು, ಸುಮಾರು 24 ವರ್ಷ. ಈತ ಮಾಮೂಲಿ ಕೆಲಸ ಮಾಡ್ಕೊಂಡಿದ್ದ. ಈತ ಇನ್ನೊಬ್ಬನು ಆರೋಪಿತ ಆನಂದ್ ಅಂತೇಳಿ. ಈ ಆನಂದ್ ಅನ್ನೋನು ಹಿಂದೆ ಕೇರಳ ರಾಜ್ಯದಲ್ಲಿ 2 ವಾಹನಗಳನ್ನು ಕಳ್ಳತನ ಮಾಡಿದ ಬಗ್ಗೆ ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಮತ್ತು ಇನ್ನೊಂದು ಪ್ರಕರಣದಲ್ಲಿ ಸಹಿತ ಆತ ಸಹಾಯ ಮಾಡಿದ ಆರೋಪಿತರು ಅಂತೇಳಿ ಮಾಹಿತಿ ಇದೆ. ಈ ಇಬ್ಬರು ಆರೋಪಿತರು ಪ್ರಮುಖವಾಗಿ ಇತರೆ 3 ಜನ ಆರೋಪಿತರಾದ ಶರತ್, ಶ್ರೀನಿವಾಸ್ ಮತ್ತು ಕೃಷ್ಣಾಚಾರಿ ಅಂತೇಳಿ ಇಷ್ಟು ಜನ ಸೇರಿಕೊಂಡು, ಇವರೆಲ್ಲರೂ ಮಂಡ್ಯ ಮತ್ತು ಅಕ್ಕಪಕ್ಕದ ಗ್ರಾಮದವರು. ಇಷ್ಟು ಜನ ಸೇರಿಕೊಂಡು ಅವತ್ತು ರಾತ್ರಿ ಒಂದು ಬೊಲೆರೋ ಪಿಕಪ್ ವಾಹನವನ್ನು ತೆಗೆದುಕೊಂಡು ಬಂದು ರಾತ್ರಿ ಹೊತ್ತು ಗ್ಯಾಸ್ ಕಟ್ಟರ್ನ ಉಪಯೋಗಿಸಿ ಕಳ್ಳತನ ಮಾಡ್ತಾ ಇರುವ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಬಹುದೊಡ್ಡ ಘಟನೆ ನಡೆದಿದೆ. ಸಿನಿಮೀಯ ರೀತಿಯಲ್ಲಿ ಕಳ್ಳತನ ಮಾಡಿ ಒಬ್ಬ ವ್ಯಕ್ತಿಯನ್ನ ಹತ್ಯೆ ಮಾಡಿದಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿಯ ಕಾಲಿಗೆ ಗುಂಡು ಹಾರಿಸಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಏನಿದು ಘಟನೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್ ರಾಥೋಡ್, ಈಗ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಿರ್ಗಾವಲು ಗ್ರಾಮದಲ್ಲಿ ಆಗಸ್ಟ್ 17ನೇ ತಾರೀಕು ಬೆಳಗಿನ ಜಾವ 3 ಗಂಟೆ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು. ಅಂದ್ರೆ ಒಂದು ಚಿನ್ನದ ಅಂಗಡಿಯನ್ನ ಕಳ್ಳತನ ಮಾಡ್ಲಿಕ್ಕೆ ಕಳ್ಳರ ಗ್ಯಾಂಗ್ ಒಂದು ಬಂದಿತ್ತು. ಆ ಕಳ್ಳತನ ಮಾಡ್ತಿದಂತ ಸಂದರ್ಭದಲ್ಲಿ ಪಕ್ಕದಲ್ಲೇ ಇದ್ದಂತ ಚಿನ್ನದ ಅಂಗಡಿಯ ಪಕ್ಕದಲ್ಲೇ ಇದ್ದಂತ ಹೋಟೆಲ್ ನ ಮಾಲೀಕರಾದಂತ ಮಾದಪ್ಪ ಎಂಬುವರು ಆ ಕಳ್ಳತನದ ಕೃತ್ಯವನ್ನ ನೋಡಿದ್ರು. ಆ ತಕ್ಷಣದಲ್ಲೇ ಏನು ಆರೋಪಿಗಳು ಆ ಮಾದಪ್ಪ ಹೋಟೆಲ್ ಮಾಲೀಕ ಏನಿದ್ದಾನೆ, ಆ ಕಳ್ಳತನವನ್ನ ನೋಡಿದಂತ ಹೋಟೆಲ್ ಮಾಲೀಕ ಮಾದಪ್ಪ ಅವ್ರನ್ನ ಉಸಿರುಗಟ್ಟಿಸಿ ಹತ್ಯೆ ಮಾಡಿದ್ರು. ಆ ಪ್ರಕರಣವನ್ನ ಭೇದಿಸಲಿಕ್ಕೆ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದಂತಹ ಮಲ್ಲಿಕಾರ್ಜುನ ಬಾಲದಂಡಿಯವರು ಸುಮಾರು 3 ಪ್ರತ್ಯೇಕ ತಂಡಗಳನ್ನ ರಚನೆ ಮಾಡಿದ್ರು. ಅದರಲ್ಲಿ ಹಲಗೂರು ಸಿಪಿಐ ಏನು ಶ್ರೀಧರ್ ಏನಿದ್ದಾರೆ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ಕೂಡ ರಚನೆ ಮಾಡಲಾಗಿತ್ತು. ಅದರ ತಂಡದಲ್ಲಿದ್ದಂತ ಕಿರ್ಗಾವಲಿನ ಏನು ರವಿಕುಮಾರ್ ಅವರ ನೇತೃತ್ವದ ತಂಡದಲ್ಲಿ ಒಂದು ಆರೋಪಿಗಳ ಪತ್ತೆಗೂ ಕೂಡ ಕಾರ್ಯಾಚರಣೆ ಇಳಿದಿತ್ತು. ಅಂದ್ರೆ ಈ ಪ್ರಕರಣದಲ್ಲಿ ಸಾಕಷ್ಟು ಜನ 110 ಗ್ರಾಂ ಚಿನ್ನ ಮತ್ತು 2 ಕೆಜಿಯಷ್ಟು ಬೆಳ್ಳಿಯನ್ನ ಕಳವು ಮಾಡಿ ಐವರು ಖದೀಮರು ಪರಾರಿಯಾಗಿದ್ರು. ಈ ಪ್ರಕರಣವನ್ನ ಭೇದಿಸಲಿಕ್ಕೆ ಮುಂದಾದಂತ ಪೊಲೀಸರು ನಿನ್ನೆ ರಾತ್ರಿ ಆರೋಪಿಗಳ ಏನು ಚಲನವನ್ನ ಗಮನಿಸಿದ್ರು. ಆ ಸಂದರ್ಭದಲ್ಲಿ ಮಳವಳ್ಳಿ ತಾಲೂಕಿನ ಭೀಮನಹಳ್ಳಿ ಸಮೀಪದಲ್ಲಿ ಆರೋಪಿಗಳು ಈ ಪತ್ತೆ ಆಗಿರೋದ್ರ ಬಗ್ಗೆ ಮಾಹಿತಿ ಬಂತು. ಈ ಸಂದರ್ಭದಲ್ಲಿ ಆ ಆರೋಪಿಗಳನ್ನ ಹಿಡಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆರೋಪಿ ಕಿರಣ್ ಎಂಬಾತ ಪೊಲೀಸ್ ಪೇದೆ ಮೇಲೆ ಒಂದು ಚಾಕುವಿನಿಂದ ಹಲ್ಲೆಯನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ತಮ್ಮ ಆತ್ಮರಕ್ಷಣೆಗಾಗಿ ಸಿಪಿಐ ಶ್ರೀಧರ್ ಅವರ ನೇತೃತ್ವದಲ್ಲಿ ಆರೋಪಿ ಕಿರಣ್ ಏನಿದ್ದಾನೆ ಅವನ ಮೇಲೆ ಗುಂಡನ್ನು ಕೂಡ ಹಾರಿಸಿರ್ತಕ್ಕಂಥದ್ದು. ಆತನ ಮೇಲೆ ಗುಂಡಾರಿಸಿ ಆತನ ಕಾಲಿಗೆ ಗುಂಡು ಹೊಡೆದು ಆತನನ್ನ ಪತ್ತೆ ಹಚ್ಚಿರ್ತಕ್ಕಂಥದ್ದು. ಈಗ ಆ ಗಾಯಾಳುಗೆ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಏನು ಆಗಸ್ಟ್ 17ನೇ ತಾರೀಕು ಕಿರ್ಗಾವಲು ಗ್ರಾಮದ ಮಹಾಲಕ್ಷ್ಮಿ ಜ್ಯುವೆಲ್ಲರಿ ಏನಿದೆ, ಆ ಜ್ಯುವೆಲ್ಲರಿಗೆ ಆ ಗ್ಯಾಸ್ ಕಟರ್ ಮುಖಾಂತರವಾಗಿ ಆ ಶಟರ್ನ ಕಟ್ ಮಾಡಿ ಆ ಚಿನ್ನದ ಅಂಗಡಿಯಲ್ಲಿ ಕಳ್ತನಕ್ಕೆ ಕೂಡ ಮುಂದಾಗಿದ್ರು. ಇದನ್ನ ನೋಡಿದಂತ ಹೋಟೆಲ್ ಪಕ್ಕದ ಹೋಟೆಲ್ ಮಾಲೀಕ ಮಾದಪ್ಪ ಅವ್ರನ್ನು ಕೂಡ ಉಸಿರುಗಟ್ಟಿಸಿ ಹತ್ಯೆಯನ್ನು ಕೂಡ ಮಾಡಿದ್ರು. ಈ ಸಂದರ್ಭ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳನ್ನ ಇದೀಗ ಸದ್ಯಕ್ಕೆ ಪೊಲೀಸರು ಕೂಡ ಬಂಧಿಸಿರ್ತಕ್ಕಂಥದ್ದು. ಆರೋಪಿ ಕಿರಣ್ ಏನಿದ್ದಾನೆ ಆತ ಮಂಡ್ಯ ತಾಲೂಕಿನ ಈಚಗೆರೆ ಗ್ರಾಮದವನು, 24 ವರ್ಷದವನು ಅಂತ ಹೇಳಿ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಪ್ರಕರಣದಲ್ಲಿ ಮತ್ತೆ ನಾಲ್ವರು ಕೂಡ ಇರ್ತಕ್ಕಂಥದ್ದು. ಕೊತ್ತತ್ತಿ ಗ್ರಾಮದ ಆನಂದ್, ಶರತ್ತು, ಶ್ರೀನಿವಾಸ ಮತ್ತೆ ಕೃಷ್ಣಾಚಾರಿಯನ್ನು ಕೂಡ ಬಂಧಿಸಿರ್ತಕ್ಕಂಥದ್ದು. ಈ ವಾಹನ ಕಳ್ಳತನದಲ್ಲಿ ಆನಂದ್ ಎಂಬಾತ ಕೇರಳದಲ್ಲೂ ಕೂಡ ಹಲವಾರು ವಾಹನ ಕಳ್ಳತನ ಪ್ರಕರಣದಲ್ಲೂ ಕೂಡ ಭಾಗಿಯಾಗಿದ್ದ ಅನ್ನೋದು ಕೂಡ ಈಗ ತನಿಖೆಯಿಂದ ಹೊರಬಂದಿರತಕ್ಕಂಥದ್ದು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿರ್ಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.